ಎಲ್ಲರಿಗೂ ನಮಸ್ಕಾರ ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ಪೋಷಕ ಮತ್ತು ವಿದ್ಯಾರ್ಥಿಗಳ ಒಂದು ಸಮಾರಂಭಕ್ಕೆ ಆಗಮಿಸತಕ್ಕಂಥ ಮತ್ತು ಈ ಸಮಾರಂಭಕ್ಕೆ ದಾನಿಗಳ ರೂಪದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸತತ ಮೂರು ವರ್ಷಗಳಿಂದ ಯೂನಿಫಾರ್ಮ್ ನೀಡಿಕೊಂಡು ಬರ್ತಿರ್ತಕ್ಕಂಥ ನನ್ನ ಸ್ನೇಹಿತರು ಈ ಶಾಲೆಯ ಹಿತೈಷಿಗಳು ನಮ್ಮ ಗ್ರಾಮದ ಹಿತೈಷಿಗಳು ಅಂತ ಹೇಳಕ್ಕೆ ಬಯಸ್ತೀನಿ ಯಾಕಂತ ಹೇಳಿದ್ರೆ ಸತತವಾಗಿ ಮೂರು ವರ್ಷಗಳು ಒಂದು ಸಂವತ್ಸರವನ್ನು ವಿತರಣೆ ಮಾಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ದೊಡ್ಡ ಮನಸ್ಸು ಇರ್ಬೋದು ಆ ದೊಡ್ಡ ಮನಸ್ಸಿನ ಪ್ರಕಾರವಾಗಿ ಅವ್ರ ತಂದೆಯವರು ಅವ್ರಿಗೆ ಅದೇ ತರ ಹೆಸರಿಟ್ಟಿದ್ದಾರೆ ಪೆತ್ತ ಮುತ್ತಯ್ಯ ಅಂತ ಅಂತ ಅಂತೇಳಿದ್ರೆ ನಮ್ಮ ತಿಳದಲ್ಲಿ ದೊಡ್ಡದು ಅಂತ ದೊಡ್ಡ ಮುತ್ತಯ್ಯ ಅವರು ಬಂದಿದ್ದಾರೆ ಅವ್ರಿಗೆ ನಮ್ಮ ಶಾಲೆಯ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಪೋಷಕರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಮತ್ತೆ ಈ ಸಮಾರಂಭಕ್ಕೆ ಇನ್ನೊಬ್ಬ ಗಣ್ಯ ವ್ಯಕ್ತಿಗಳು ಬರಬೇಕಾಗಿತ್ತು ಯಾಕಂತ ಹೇಳಿದ್ರೆ ನಮ್ಮ ಶಾಲೆಗೆ ಪ್ರಪ್ರಥಮವಾಗಿ ಒಂದು ಆಕರ್ಷಕವಾದಂತಹ ಒಂದು ಟಿ ಶರ್ಟು ಮತ್ತೆ ಟ್ರ್ಯಾಕ್ ಪ್ಯಾಂಟ್ ಅನ್ನ ನೀಡಿರ್ತಕ್ಕಂಥವರು ವಿ ಕೆ ಮಣಿ ಜ್ಯೂಲರ್ಸ್ ಬೆಂಗಳೂರು ಅವರು ಅವರು ನನ್ನ ಕಕ್ಷಿದಾರರು ಅವ್ರಿಗೆ ಮೆಟ್ರಾಸ್ ಅಲ್ಲಿ ತುಂಬಾ ಅವಶ್ಯವಾದಂತ ಕೆಲಸ ಇರೋದ್ರಿಂದ ಅವರು ಬರ್ಲಿಲ್ಲ ಸರ್ ನಾನ್ ಕೊಟ್ರೆ ಒಂದ ನೀವು ಕೊಟ್ರೆ ಒಂದ ಮಕ್ಕಳಿಗೆಲ್ಲ ಕೊಟ್ಟು ಅವ್ರಿಗೆಲ್ಲ ಕೂಡ ಒಳ್ಳೇದ ಹೇಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅವರ ಅನುಪಸ್ಥಿತಿಯಲ್ಲಿ ಅವ್ರಿಗೂ ನಾನು ಸ್ವಾಗತವನ್ನು ಬಳಸೋದು ಉಚಿತ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಈ ಸಮಾರಂಭದ ಅಧ್ಯಕ್ಷತೆ ವಹಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ನಿನ್ನೆ ರಾತ್ರಿವರೆಗೂ ಯಾವುದೇ ಈ ಥರ ನಾ ಒಂದು ಪ್ರೋಗ್ರಾಮ್ ಮಾಡ್ತೀವಿ ಈ ಥರ ಆಗಿ ಪ್ರೋಗ್ರಾಮ್ ಮಾಡಬೇಕು ಅನ್ನೋದು ಯಾವುದೇ ಯೋಚನೆ ಇರಲಿಲ್ಲ ನನ್ನ ಸ್ನೇಹಿತ ಲಕ್ಷ್ಮೀನಾರಾಯಣ ಅಂತಾರಾಷ್ಟ್ರೀಯ ವಾಲಿಬಾಲ್ ಪಟು ನಮ್ಮ ಊರಲ್ಲೇ ವಾಲಿಬಾಲ್ ಆಡಿದ್ದಾರೆ ನಮಗೆ ಜೊತೆಯಲ್ಲಿ ವಾಲಿಬಾಲ್ ಆಡಿದ್ದಾರೆ ವಾಲಿಬಾಲ್ ಕ್ರೀಡೆಯಲ್ಲಿ ದೇಶವೇ ಗರ್ವ ಪಡುವಂಥ ಒಂದು ಉನ್ನತ ಸ್ಥಾನಕ್ಕೆ ಏರಿ ಭಾರತ ತಂಡವನ್ನು ಐದು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಒಂದು ಪ್ರತಿಭಾವಂತ ಆಟಗಾರನೇ ಅಲ್ಲ ಅದಾದ ಮೇಲೆ ಅವರ ಕೋಚಿಂಗ್ ವೃತ್ತಿಯನ್ನು ಮಾಡಿ ನಮ್ಮ ಕರ್ನಾಟಕ ಎಪ್ಪತ್ತೆರಡು ರಾಷ್ಟ್ರೀಯ ಕ್ರೀಡಾಕೂಟಗಳು ನಡೆದಿದೆ ಎಪ್ಪತ್ತೆರಡು ಕ್ರೀಡಾಕೂಟಗಳಲ್ಲಿ ಒಂದೇ ಒಂದು ಸತಿ ಗೋಲ್ಡ್ ಮೆಡಲ್ ಗೆದ್ದಿರೋದು ಆ ಗೋಲ್ಡ್ ಮೆಡಲ್ ಗೆದ್ದಿರೋದು ಕೂಡ ಲಕ್ಷ್ಮೀನಾರಾಯಣ ಅವರು ಕರ್ನಾಟಕ ಟೀಮು ಚೀಫ್ ಕೋಚ್ ಇದ್ದ ಚೀಫ್ ಕೋಚ್ ಆಗಿದ್ದಾಗ ಮಾತ್ರನೇ ಅನ್ನೋದಕ್ಕೆ ಹೆಮ್ಮೆಯಿಂದ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಮೇಲೆ ಪ್ರಸ್ತುತ ಇವಾಗ ಅವರು ಭಾರತ ತಂಡ ಇಪ್ಪತ್ತೊಂದು ವರ್ಷದ ಕೆಳಗಿನ ಭಾರತ ತಂಡದ ಮುಖ್ಯ ತರಬೇತುದಾರರಾಗಿ ಇವಾಗ ತರಬೇತಿ ನೀಡ್ತಾ ಇದ್ದಾರೆ ಸಾಯಿ ಅಂತ ಒಂದಿರುತ್ತೆ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಅಂತ ಹೇಳ್ಬಿಟ್ಟು ಅದು ನಾಲ್ಕು ಡಿವಿಷನ್ ಇರುತ್ತೆ ನಮ್ಮ ಭಾರತ ದೇಶದಲ್ಲಿ ದಕ್ಷಿಣ ಭಾರತಕ್ಕೆ ಬೆಂಗಳೂರಿನಲ್ಲಿ ಇರ್ತಕ್ಕಂತ ಸಾಯಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದಲ್ಲಿ ಭಾರತ ತಂಡಕ್ಕೆ ಕೋಚಿಂಗ್ ಕೊಡ್ತಾ ಇದ್ರು ನಾನು ಹೇಳಿದೆ ಇಲ್ಲ ಲಕ್ಷ್ಮೀನಾರಾಯಣ ನಮ್ಮ ಶಾಲೆಗೆ ನೀನು ಬರಬೇಕು ಅಂತ ಹೇಳ್ಬಿಟ್ಟು ಅವರ ಬಿಜಿ ಶೆಡ್ಯೂಲ್ ಯಾಕಂತ ಹೇಳಿದ್ರೆ ಇಂಡಿಯಾ ಟೀಮ್ ಕೋಚಿಂಗ್ ಮಾಡ್ತಾ ಇರಬೇಕಾದ್ರೆ ಅವರು ಒತ್ತಡ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಅವರ ಸಹಪಾಠಿಯಾಗಿ ಅವರ ಸ್ನೇಹಿತನಾಗಿ ನಾನು ನೋಡಿದ್ದೀನಿ ಅಷ್ಟು ಒತ್ತಡಗಳ ಸಮಯವನ್ನು ಮೀರಿ ನಮ್ಮ ಶಾಲೆಗೂ ಮತ್ತು ನಮ್ಮ ಮಕ್ಕಳು ಮತ್ತೆ ನಮ್ಮ ಪೋಷಕರ ಬಗ್ಗೆ ಮಾತಾಡೋದಕ್ಕೆ ಅವರು ತುಂಬಾ ದುರ್ಯದಿಂದ ಇಲ್ಲಿ ಬಂದಿದ್ದಾರೆ ಅವ್ರಿಗೂ ನಾನು ಹೇಳ್ತಾ ಇದ್ದೀನಿ ಅದಾದ್ಮೇಲೆ ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಕರು ಮತ್ತು ಶಿಕ್ಷಕರನ್ನು ನೀಡುವಂತ ಶಿಕ್ಷಣ ಇಲಾಖೆ ಈ ಇಲಾಖೆಯ ಪಾತ್ರಗಳು ತುಂಬಾ ಮಹತ್ವದ್ದಾಗಿರುತ್ತೆ ಈ ನಮ್ಮ ಮನವಿಗೆ ನಾನು ಎನ್ ಎಲ್ ಎ ಸರ್ ಹತ್ರ ಹೇಳ್ತಾ ಇದ್ದೆ ಪರಮೇಶ್ವರ್ ಸರ್ ಅವ್ರನ್ನ ಮತ್ತೆ ನಮ್ಮ ಪ್ರೇಮ್ ಕುಮಾರ್ ಸರ್ ಅವ್ರನ್ನ ಗೋರ್ಮೆಂಟ್ ಮಿಡ್ಲ್ ಸ್ಕೂಲ್ ಹೆಡ್ ಮಾಸ್ಟರ್ ಅವ್ರನ್ನ ಇಲ್ಲಿ ಕರೀಬೇಕು ಅಂತ ಹೇಳ್ಬಿಟ್ಟು ಪರಮೇಶ್ವರ್ ಸರ್ ಅವರು ಬಂದಿದ್ದಾರೆ ಕ್ಷೇತ್ರ ಶಿಕ್ಷಣ ಇಲಾಖೆ ಮತ್ತೆ ನಮ್ಮ ಶಿಕ್ಷಣ ಸಂಯೋಜಕರು ಅವ್ರಿಗೂ ನಮ್ಮ ಶಾಲೆಯ ಪರವಾಗಿ ವಿದ್ಯಾರ್ಥಿಗಳ ಪರವಾಗಿ ಮತ್ತೆ ಪೋಷಕರ ಪರವಾಗಿ ಆಧಾರದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ ಸರ್ ಅದಾದ ಮೇಲೆ ಯಥಾ ಪ್ರಕಾರ ನಮ್ಮ ಸಹಪಾಠಿಗಳು ನನ್ನ ಮಾರ್ಗದರ್ಶಿಗಳು ಯಾಕಂತ ಹೇಳಿದ್ರೆ ನಾನು ಆಡಳಿತ ಮಂಡಳಿ ಸದಸ್ಯರನ್ನ ನಮ್ಮ ಸಹಪಾಠಿಗಳಂತ ಹೇಳಕ್ಕೆ ನಾನು ಇಷ್ಟಪಡೋದಿಲ್ಲ ಅವ್ರ ಮಾರ್ಗದರ್ಶಿಗಳು ಆಗಿದ್ದಾರೆ ಅವರ ಮಾರ್ಗದರ್ಶನದಲ್ಲೇ ಮತ್ತೆ ಅವ್ರು ಯಾರೇನು ಹೇಳು ನನಗೆ ನಿರ್ದೇಶನಗಳನ್ನು ಕೊಡ್ತಾ ಇರ್ತಾರೋ ಆ ನಿರ್ದೇಶನಗಳ ಅನ್ವಯ ಇಲ್ಲಿ ಕೆಲಸ ಮಾಡೋದಕ್ಕೆ ನಾನು ಒಬ್ಬ ನಿಂತಿರ್ತೀನಿ ಅವ್ರು ನನ್ನ ಮಾರ್ಗದರ್ಶನ ನೀಡ್ತಾ ಇರುವಂತ ಇಲ್ಲಿ ಇಲ್ಲಿ ಸೇರ್ತಕ್ಕಂತ ಎಲ್ಲ ಪದಾಧಿಕಾರಿಗಳು ನಮ್ಮ ಆಡಳಿತ ಮಂದಿ ಸದಸ್ಯರಿಗೂ ಈ ಸ್ವಾಗತವನ್ನು ಬಯಸ್ತಾ ಅತಿ ಮುಖ್ಯವಾಗಿ ಇವತ್ತು ಎನ್ ಎಲ್ ಹೇಳ್ದಂಗೆ ತುಂಬಾನೇ ಸಂತೋಷ ಆಗ್ತಾ ಇದೆ ನನ್ಗೆ ಯಾಕಂತ ಹೇಳಿದ್ರೆ ಶಿಸ್ತು ಮತ್ತೆ ಸಂಯಮ ಹೆಂಗಿರ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಕ್ಕಳ ಹತ್ರ ನಾನು ಬಂದಾಗ ಹೇಳಿದ್ದೆ ಪೇರೆಂಟ್ಸ್ ಅನ್ನ ಕರೀರಿ ಪೇರೆಂಟ್ಸ್ ಹತ್ರ ನಾನು ಮಾತಾಡ್ಬೇಕು ನಿಮ್ಮ ಹತ್ರ ಮಾತಾಡಬೇಕು ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದಾಗ ನೀವು ವಿದ್ಯಾರ್ಥಿಗಳು ಬಂದಿದ್ದೀರಾ ಈ ಸತಿ ಸಾಕಷ್ಟು ಪೋಷಕರು ಬಂದಿದ್ದೀರಾ ಅದಕ್ಕೆ ನಾನು ತುಂಬಾ ಸಂತೋಷ ಆಗ್ತಾ ಇದೆ ಯಾಕಂದ್ರೆ ಹೇಳಿದ್ರೆ ಮಕ್ಕಳಲ್ಲಿ ಕೆಲವು ಸತಿ ಕೇಳಿದೆ ನಾನು ಲಾಸ್ಟ್ ಇಯರ್ ಪೋಷಕರು ಮೀಟಿಂಗ್ ಕರೆದಾಗ ಬಂದಿರ್ಲಿಲ್ಲ ಅಂತ ಹೇಳ್ಬಿಟ್ಟು ನನ್ಗೆ ಊರಲ್ಲಿ ಕೆಲವ್ರು ಹೇಳ್ತಾರೆ ನೋಡಿ ನಿಮ್ಗೆ ಪೋಷಕರು ಮೀಟಿಂಗ್ ಕರೆದಾಗ ಅವ್ರು ಯಾರೋ ಬರೋದಿಲ್ಲ ಬೇರೆ ಸ್ಕೂಲ್ಗಳಿಗಾದ್ರೆ ಅವ್ರ ತಂದೆಯನ್ನು ಹೋಗ್ತಾರೆ ಅವ್ರ ತಾಯಿನೂ ಹೋಗ್ತಾರೆ ಅವ್ರ ಅಜ್ಜಾನು ಹೋಗ್ತಾರೆ ಅವ್ರ ಅಜ್ಜಿನೂ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ ನಾನು ಹೇಳಿದೆ ಒಂದೇ ಒಂದು ಇವಾಗ ಬೇರೆ ಸ್ಕೂಲ್ಗಳಲ್ಲಿ ಕಾನ್ವೆಂಟ್ ಗಳಲ್ಲಿ ಪೋಷಕರ ಸಭೆಗೆ ಹೋಗುವಂತ ಟೀಚರ್ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಒಂದು ಐವತ್ ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇರ್ತಾರೆ ವರ್ಷಕ್ಕೆ ಅವರು ತುಂಬಾ ಇಂಟ್ರೆಸ್ಟ್ ಇಟ್ಕೊಂಡು ಹೋಗ್ತಾ ಇರ್ತಾರೆ ನಮ್ಮ ಮಕ್ಕಳಿಗೆ ಪೋಷಕರು ಬರದಿರ ಇದ್ರು ಕೂಡ ನಾವೇ ಆಡಳಿತ ಮಂಡಳಿ ಸದಸ್ಯರವರು ಅವರು ಪೋಷಕರ ರೀತಿ ನಾವು ನಡ್ಕೊಳ್ಬೇಕು ಅವರು ಪೋಷಕರು ಬರ್ಲಿ ಬರ್ದಿರ ಇದ್ರಿ ನಾವೇ ಅವ್ರ ಪೋಷಕರಾಗಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ವಿದ್ಯಾರ್ಥಿಗಳಿಗೆ ಹೇಳಿದ್ದೆ ನಾನು ಹೇಳಿದ್ದೀನ ಇಲ್ವಾ ಅದೇ ರೀತಿ ಇವತ್ತು ಪೋಷಕರು ಬಂದಿದ್ದೀರಾ ಪೋಷಕರು ಬಂದಾಗ ನಾನು ಲಾಸ್ಟ್ ಇಯರ್ ಒಂದು ಸಣ್ಣ ಕತೆ ಹೇಳಿದ್ದೆ ಆ ಕತೆ ಹೇಳ್ಬಿಟ್ಟು ಮತ್ತೆ ಈ ವರ್ಷವನ್ನ ನಾವು ಯಾವ ರೀತಿ ಆರಂಭಿಸ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಒಂದು ಇದಕ್ಕೆ ಹೇಳಕ್ ಹೋಗ್ತೀನಿ ಆ ಸ್ಟೋರಿ ಲಾಸ್ಟ್ ಇಯರ್ ನಾನು ಹೇಳಿದ್ದೆ ಇವಾಗ ಹೇಳ್ತಾ ಇದ್ದೀನಿ ಪೋಷಕರು ಮತ್ತೆ ವಿದ್ಯಾರ್ಥಿಗಳ ಈ ಸಭೆ ಏನಿದೆಯೋ ಮುಖ್ಯ ಕೇಂದ್ರ ಬಿಂದುಗಳು ನೀವೇ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳು ಇಲ್ಲಿ ಓದ್ತಾ ಇದಾರೆ ಮಕ್ಕಳು ಓದ್ತಾ ಇರಬೇಕಾದ್ರೆ ನಾವು ಯಾವ ರೀತಿ ತ್ಯಾಗ ಮಾಡಬೇಕು ಮಕ್ಕಳಿಗೆ ಅನ್ನೋದನ್ನ ನೀವು ಮಂದಡ್ ಮಾಡ್ಕೊಬೇಕು ಅನ್ನೋದಕ್ಕೆ ಒಂದೇ ಒಂದು ಯಾಕಂತ ಹೇಳಿದ್ರೆ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳಿದ್ರೆ ಇದ್ರೆ ಗಣ ನಿಮ್ಗೆ ಅದು ಅರ್ಥ ಆಗೋದಿಲ್ಲ ಅನ್ನೋ ಒಂದೇ ಭಾವನೆಯಲ್ಲಿ ನಾನು ಹೇಳ್ತಾ ಇರ್ತೀನಿ ಒಂದು ಸಣ್ಣ ಸಣ್ಣ ಹಳ್ಳಿ ವಿಶಾಖಪಟ್ಟಣಂ ಹತ್ರ ಒಂದು ಸಣ್ಣ ಹಳ್ಳಿ ಅಲ್ಲಿ ಜವಹರ್ ಅಂತ ಒಬ್ಬ ಹುಡುಗ ಇದ್ದ ಅವನು ಆರನೇ ಕ್ಲಾಸ್ ಓದ್ತಾ ಇದ್ದ ಆರನೇ ಕ್ಲಾಸ್ ಓದ್ತಾ ಇರ್ಬೇಕಾದ್ರೆ ಅವನು ನಿಮ್ಮಲ್ಲಿ ಯಾರು ನಾನು ನೋಡಿರೋದಿಲ್ಲ ಅಷ್ಟೊಂದು ಅವನು ತುಂಟ ಅಂತ ಹೇಳಿದ್ರೆ ವಿಪರೀತ ಗಲಾಟೆ ಮಾಡೋದು ಅಲ್ಲಿ ಹತ್ತೋದು ಅಲ್ಲಿ ಇಳಿಯೋದು ಇದನ್ನ ಮಾಡಬೇಡ ಅಂತ ಹೇಳಿದ್ರೆ ಅದನ್ನ ಮಾಡೋದು ಏನೇನೋದು ಪೋಷಕರು ತುಂಬಾ ತಲೆ ಒಬ್ಬ ವಿದ್ಯಾರ್ಥಿ ಅವನು ಎಷ್ಟು ತುಂಟ ಆಗಿದ್ದೋ ಪಟ್ಟೆ ಚಟುವಟಿಕೆಗಳಲ್ಲಿ ಅಷ್ಟೇ ಚತುರನಾಗಿದ್ದ ತುಂಬಾ ಚೆನ್ನಾಗೇನು ಓದ್ತಾ ಇದ್ದ ಚೆನ್ನಾಗಿ ಹೋದವ್ರ ಜೊತೆಗೆ ತುಂಟನೂ ಆಗಿದ್ದ ರಜೆಗಳು ಬಂತು ಅವ್ರ ತಂದೆ ವಿಶಾಖಪಟ್ಟಣ ಸ್ಟೀಲ್ ಪ್ಲಾಂಟ್ ಅಲ್ಲಿ ಒಬ್ಬ ಟ್ರಕ್ ಡ್ರೈವರ್ ಆಗಿದ್ರು ಆ ಟ್ರಕ್ ಡ್ರೈವರ್ ಆಗಿದ್ದಾಗ ರಜಾದಲ್ಲಿ ಇವ್ನೇನ್ ಮಾಡ್ತಾ ಇದ್ದ ಅಂತ ಹೇಳಿದ್ರೆ ಸುಮ್ಮನೆ ಲಾರಿ ಹತ್ತೋದು ಆ ಲಾರಿಯಲ್ಲಿ ಇಲ್ಲಿಂದ ಹೋಗೋದು ಮತ್ತೆ ಖಾಲಿ ಲಾರಿಯಲ್ಲಿ ವಾಪಸ್ ಬರೋದು ಈ ತರ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಜಾನಕ್ ಆಗಿ ಒಂದು ಟ್ರಕ್ ಆಕ್ಸಿಡೆಂಟ್ ಆದಾಗ ತುಂಬ ಲೋಡ್ ಇತ್ತು ಆ ಟ್ರಕ್ ಅಲ್ಲಿ ಐರನ್ ಐರನ್ ರಾಡ್ಗಳು ಲೋಡ್ ಇದ್ದಿದ್ದೇನಾಯ್ತು ಅಂತೇಳಿದ್ರೆ ಆಕ್ಸಿಡೆಂಟ್ ಆದಾಗ ಕಾಲಕ್ರಮೇಣ ಕ್ರಮೇಣ ಏನಾಯ್ತು ಅಂತ ಹೇಳ್ಬಿಟ್ಟು ಆ ಎನ್ ನಾಡುಗಳೆಲ್ಲ ಬಂದು ಕಾಲು ಚಿಕ್ಬಿಟ್ಟು ಎರಡು ಕಾಲುಗಳನ್ನ ತೆಗೆದ್ಬಿಟ್ರು ಅವ್ರಿಗೆ ಅದೇ ಬಡತನ ಆ ಎರಡು ಕಾಲು ತೆಗೆದಾಗ ಕೂಡ ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತ ಹೇಳ್ಬಿಟ್ಟು ಯಾವ್ದೋ ಒಂದು ಚಿಕ್ಕ ಆಸ್ಪತ್ರೆಯಲ್ಲಿ ಒಂದು ತೋರಿಸಿದ್ದಾರೆ ವಾಸಿ ಆಗತ್ತೆ ವಾಸಿ ಆಗತ್ತೆ ಅಂತ ಹೇಳ್ಬಿಟ್ಟು ಒಂದು ತಿಂಗಳು ಕಳೆದಿದ್ದಾರೆ ಆ ತಿಂಗಳು ಕಳೆದ ಅದು ಗಾಯ ವಾಸಿ ಆಗಿರ್ಲಿಲ್ಲ ಆಮೇಲೆ ಆಸ್ಪತ್ರೆ ಕರ್ಕೊಂಡಾದಾಗ ನೀವು ತುಂಬಾ ಲೇಟ್ ಮಾಡಿದೀರ ಇದು ಗ್ಯಾಂಗ್ರಿಯನ್ ಆಗಿ ಹೋಗಿದೆ ಈ ಎರಡು ಕಾಲು ತೆಗಿಬೇಕು ಆ ಮಗುಗೆ ಅಂತ ಕೇಳಿದಾಗ ಪೋಷಕರಿಗೆ ಆಕಾಶನೇ ಕೆಳಗಡೆ ಬಿಟ್ಟಂತ ಒಂದು ಪರಿಸ್ಥಿತಿ ಇರ್ತಾರೆ ಯಾಕಂತ ಹೇಳಿದ್ರೆ ಒಂದೇ ಒಂದು ಮಗು ಗಂಡ ಮಗು ಅವ್ರಿಗೊಬ್ ಬರ್ತಾ ಇರ್ತಾರೆ ಆ ಮಗನಿಗೆ ಎರಡು ಕಾಲು ಹೋಗಿದಿ ಅಂತ ಹೇಳಿದ್ರೆ ಆ ಪೋಷಕರು ಎಷ್ಟು ಕಷ್ಟ ಪಡ್ತಾ ಇರ್ಬೇಕಾದ್ರೆ ಪಡ್ತಾ ಇರ್ಬೇಕು ಅನ್ನೋದನ್ನ ನಾವು ವ್ಯಕ್ತ ಮಾಡ್ಬೋದ್ ಅಲ್ಲಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ನ ಎರಡು ಕಾಲು ತೆಗೆದು ಬಿಡ್ತಾರೆ ಇಲ್ಲಿ ನಾನು ಪೋಷಕರನ್ನ ಈ ಕಡೆ ಸಿಳಿಯೋದಕ್ಕೆ ಏನ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಅವನು ತುಂಟ ಆಗಿದ್ದ ಚೆನ್ನಾಗಿ ಓದ್ತಾ ಇದ್ದ ಇವಾಗ ಅವನು ಎರಡು ಕಾಲುಗಳು ಇಲ್ಲ ಅವ್ನು ಮುಂದಿನ ಭವಿಷ್ಯ ಏನು ಅಂತ ನಿರ್ಧಾರ ಮಾಡಬೇಕಾಗಿರುವಂತ ಒಂದು ಜವಾಬ್ದಾರಿಯ ಪೋಷಕರ ಮೇಲೆ ಇರ್ಬೇಕು ಅವಾಗ ತಂದೆ ಟ್ರಕ್ ಡ್ರೈವರ್ ಆಗಿದ್ರು ಕೂಡ ಒಂದು ಸಂಕಲ್ಪ ಬರ್ತಾರೆ ಆ ಸಂಕಲ್ಪ ಏನಪ್ಪಾ ಅಂತ ಹೇಳಿದ್ರೆ ಏ ಆಯ್ತು ಮಗೋ ನಿನ್ನೆರಡು ಕಾಲು ಹೋಗಿದೆ ನಾನಿದ್ದೀನಿ ನಿನ್ ಯಾ ಭಯ ಪಡ್ಬೇಡ ನಿನ್ನ ಜೀವನ ನಾನು ರೂಪಿಸ್ತೀನಿ ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲನೇದಾಗಿ ಆ ಮಗು ಆರನೇ ಕ್ಲಾಸಲ್ಲಿ ಓದ್ತಾ ಇತ್ತು ಅವ್ನ ಎರಡು ಕಾಲು ಇರ್ಲಿಲ್ಲ ಅವ್ರ ಅಕ್ಕನ ಕೇಳ್ತಾರೆ ನೋಡಮ್ಮ ನೀನ್ ನಿನ್ನೆ ಕ್ಲಾಸಲ್ಲಿ ಓದ್ತಾ ಇದೀಯಾ ನಾನ್ ಡ್ರೈವರ್ ಕೆಲಸ ಮಾಡದೇ ಇದ್ರೆ ನಮ್ಮ ಮನೆ ಊಟ ಸಿಗೋದಿಲ್ಲ ನಾನು ಡ್ರೈವರ್ ಕೆಲ್ಸ ಹೋಗ್ಬೇಕು ನಿನ್ನ ತಮ್ಮನ್ಗೆ ಎರಡು ಕಾಲು ಇಲ್ಲ ಅವ್ರು ಸ್ಕೂಲ್ಗೆ ಹೋಗ್ಬೇಕು ಬರಬೇಕು ಅಂತ ಹೇಳಿದ್ರೆ ನೀನೊಂದು ಸ್ಕೂಲ್ಗೆ ಹೋಗೋದು ಅವ್ನೊಂದ್ ಸ್ಕೂಲ್ಗೆ ಹೋಗೋದು ಹೋದ್ರೆ ಚೆನ್ನಾಗಾಗೋದಿಲ್ಲ ಆಗೋದಿಲ್ಲ ಅದಕ್ಕೆ ನನಗೆ ನಿನ್ಗೆ ಡಿಮೋಷನ್ ಕೊಡ್ತೀನಿ ಕ್ಲಾಸ್ ಕ್ಲಾಸಿಂದ ನೀನು ಆರನೇ ಕ್ಲಾಸಿಗೆ ಬಂದ್ಬಿಡು ಅಂತ ಹೇಳ್ಬಿಟ್ಟು ಆರನೇ ಕ್ಲಾಸಿಗೆ ಅವಾಗ ಅಕ್ಕ ಹೇಳ್ತಾಳೆ ಅಪ್ಪ ತಮ್ಮನಗಾಗ ನಾನು ಅಷ್ಟು ಮಾಡ್ತೀನಿ ನಾನು ಎಣ್ಣೆ ಕ್ಲಾಸಲ್ಲ ಆರನೇ ಕ್ಲಾಸಿಗೆ ಓದ್ತೀನಿ ಅಂತ ಹೇಳ್ಬಿಟ್ಟು ತಮ್ಮನ್ಗೆ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾಳೆ ಸ್ಕೂಲ್ಗೆ ಹೋದಾಗ ಯಥಾ ಪ್ರಕಾರ ಟೀಚರ್ಗಳೆಲ್ಲ ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ ಯಾಕಂತ ಹೇಳಿದ್ರೆ ಅವ್ನು ಎಷ್ಟು ತುಂಟಾಗಿದ್ಲು ವಿದ್ಯಾಭ್ಯಾಸದಲ್ಲಿ ಅಷ್ಟೇ ಚುರುಕಾಗಿದ್ದ ಆ ವಿದ್ಯಾರ್ಥಿ ಏನಾದ ಅಂತ ಹೇಳಿದ್ರೆ ಮತ್ತೆ ಟೀಚರ್ಸ್ ಕೊಟ್ಟಿರೋ ಸಲಹೆಗಳು ಇವು ಮಾಡ್ಕೊಂಡ್ರೆ ತುಂಟತನ ಎಲ್ಲ ಬಿಟ್ಟು ಕಾಲಿರ್ಲಿಲ್ಲ ತುಂಬಾ ಚೆನ್ನಾಗುವಂತ ಜಿಲ್ಲೆಗೆ ಹೊರಸ್ ಬಂದ ಡಿಸ್ಟಿಕ್ ಲೆವೆಲ್ ಅಲ್ಲಿ ಅದಾದ್ಮೇಲೆ ಕಾಲೇಜು ಬರಬೇಕು ಕಾಲೇಜಿಗೆ ಬರ್ಬೇಕಂತ ಹೇಳಿದ್ರೆ ಎಂತ ಪ್ರಕಾರ ಕಾಲಿರ್ಲಿಲ್ಲ ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಅನ್ನು ಅಲ್ಲೇ ವಿಶಾಖಪಟ್ನಂ ಹತ್ರ ಒಂದು ಯಾವ್ದೋ ಒಂದು ಸಣ್ಣ ಹಳ್ಳಿಯಲ್ಲಿ ಒಂದು ಪಟ್ಟಣದಲ್ಲಿ ಮಾಡಿದ್ಮೇಲೆ ಒಳ್ಳೆ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಒಂದು ಮೆಟ್ರಾಸ್ ಅಲ್ಲಿ ಒಂದು ಐ ಟಿ ಅಲ್ಲಿ ಒಂದು ಸೀಟ್ ಸಿಗತ್ತೆ ಸೀಟ್ ಸಿಗದಾಗ ಆ ಕಾಲೇಜಲ್ಲಿ ಲಿಫ್ಟೇ ಇರೋದಿಲ್ಲ ಈ ಮಗುಗೆ ಎರಡು ಕಾಲು ಇಲ್ಲ ಲಿಫ್ಟ್ ಇಲ್ಲ ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಆ ಯಾಡೋ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಲಿಫ್ಟ್ ಒಂದ್ ಕೊಡ್ತಾರೆ ಆ ಮಗು ವಿದ್ಯಾಭ್ಯಾಸ ಮಾಡ್ಲಿ ಅಂತ ಹೇಳ್ಬಿಟ್ಟು ಅದಾದ್ಮೇಲೆ ಹಾಸ್ಟೆಲಲ್ಲಿ ಫ್ರೀ ಸೀಟ್ ಸಿಗತ್ತೆ ಆ ಫ್ರೀ ಸೀಟ್ಸ್ ಇದ್ದಾಗ ಸ್ನೇಹ ಅನ್ನೋದೇನು ಅನ್ನೋದು ಯಾಕಂತ ಹೇಳಿದ್ರೆ ಇವಾಗ ನೀವು ತುಂಬ ಸ್ನೇಹ ಇರತ್ತೆ ಒಂದು ಪ್ರಕೃತಿಯಿಂದ ಒಂದು ಶೈಕ್ಷಣಿಕ ವರ್ಷಕ್ಕೆ ನೀವೇನ್ ಬರ್ತಿರಲ್ಲ ಒಂದು ವೃತ್ತಿ ಕೋರ್ಸ್ ಅಂತ ಹೇಳಿಬಿಟ್ಟು ಇದು ಮಾಡ್ಕೊಳ್ತೀವಿ ಡಿಗ್ರಿ ಆದ್ಮೇಲೆ ಆ ಶೈಕ್ಷಣಿಕ ವರ್ಷಕ್ಕೆ ಬಂದಾಗ ಅವ್ ಫ್ರೆಂಡ್ಸ್ ಇರ್ತಾರಲ್ಲ ಆ ರೂಮಲ್ಲಿ ಅವ್ನ್ ಎರಡು ಕಾಲು ಇಲ್ದಿರ ಇರುವಾಗ ಅವ್ರ ತಂದೆ ತಾಯಿಗೂ ಮತ್ತೆ ಅವ್ರ ಅಕ್ಕನಿಗೂ ಹೇಳ್ತಾರೆ ನೀವ್ ಇಷ್ಟ ದಿನ ನೋಡ್ಕೊಂಡಿದ್ದೀರಾ ನಾವ್ ಈ ಎರಡು ಕಾಲು ಇಲ್ದಿರೋ ನಾನ್ ನೋಡ್ಕೊಳ್ತೀನಿ ಆ ನೋಡ್ಕೊಂಡಿರೋ ರೀತಿ ಯಾವ ರೀತಿ ಇರತ್ತೆ ಅಂತ ಹೇಳಿಬಿಟ್ಟು ನಿಂಗೆ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಪಾಪ ಆ ಐದು ಜನ ಸ್ನೇಹಿತರು ಕಾಲೇಜಲ್ಲಿ ಅವ್ನ ಎತ್ಕೊಂಡು ಹೋಗೋದು ಎತ್ಕೊಂಡ್ ಬರೋದು ರೂಮಲ್ಲಿ ಅವ್ನು ಏನೇ ಇದ್ ಮಾಡಿದ್ರು ಕೂಡ ಅವ್ನ್ಗೆಲ್ಲ ಕೂಡ ಕೆಲಸ ಕಾರ್ಯ ಮಾಡೋದು ನಾನು ಹೇಳ್ತಾ ಇದ್ದೀನಿ ಬಾತ್ರೂಮ್ ಹೋಗ್ಬೇಕು ಅಂತ ಹೇಳಿದ್ರು ಕೂಡ ಅಲ್ಲಿ ಬಿಟ್ಟು ಮತ್ತೆ ಕರ್ಕೊಂಡು ಬರೋದು ಇಂತ ಎಲ್ಲ ಕೆಲಸ ಮಾಡಿ ಅವ್ನ ಐದು ವರ್ಷ ವಿದ್ಯಾಭ್ಯಾಸ ಮಾಡೋದಕ್ಕೆ ಆ ಸ್ನೇಹಿತರು ಮತ್ತೆ ಬೇರೆಯವರು ಕೂಡ ಸಹಾಯ ಮಾಡಿರ್ತಾರೆ ನಾನು ಯಾಕೆ ಸ್ಟೋರಿ ಹೇಳ್ತೀನಿ ಅಂತ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ ಆ ರೀತಿ ಬಂದಂತ ಒಂದು ಮಗು ಎರಡು ಕಾಲು ಆರನೇ ಕ್ಲಾಸ್ ಅಲ್ಲಿ ಇಲ್ದಿರೋದಂತ ಒಂದು ಮಗು ಇವತ್ತು ನಮ್ಮ ಎಚ್ ಎಲ್ ಅಲ್ಲಿ ಮೂವತ್ತು ಲಕ್ಷ ಸಂಪಾದನೆ ಮಾಡೋಂತ ಒಬ್ಬ ಇಂಜಿನಿಯರ್ ಆಗಿದ್ದಾರೆ ಆ ಎರಡು ಕಾಲು ಇಲ್ದಿರೋ ಒಂದು ಮಕ್ಕಳು ಪೋಷಕರ ಸಹಾಯ ಮಾಡಿದ್ರು ಅವ್ರ ಅಕ್ಕ ತ್ಯಾಗ ಮಾಡಿದ್ರು ಅದಾದ್ಮೇಲೆ ಟೀಚರ್ಸ್ ತ್ಯಾಗ ಮಾಡಿದ್ರು ಕೋರ್ಸ್ ಬಂದಾಗ ಅವರ ಸ್ನೇಹಿತರು ತ್ಯಾಗ ಮಾಡಿದ್ರು ಇಷ್ಟು ತ್ಯಾಗಗಳಿಂದ ಒಂದು ಮಗು ಇವತ್ತು ಎಚ್ ಎಲ್ ಅಂತ ಹೇಳಿದ್ರೆ ಹಿಂದೂಸ್ತಾನ್ ಏರೋನಾಟಿಕ್ ಪ್ರಿಂಟೆಡ್ ಅಂತ ಹೇಳ್ಬಿಟ್ಟು ಪ್ರಪಂಚದಲ್ಲೇ ಅತ್ಯಂತ ಹೆಸರುವಾಸಿಯಾದಂತಹ ಒಂದು ಉನ್ನತವಾದಂತಹ ಸಂಸ್ಥೆ ನಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಸಂಸ್ಥೆ ಭಾರತೀಯ ಸೇನೆಗೆ ನೆರವೇರಿಸತಕ್ಕ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಆ ಒಬ್ಬ ಹುಡುಗನ ನಾವು ಪ್ರೇರಣೆ ಆಗಿ ತಗೊಂಡ್ರೆ ನಾವು ಪೇರೆಂಟ್ಸ್ ಏನೇನು ಮಾಡ್ಬೇಕು ನಮ್ಮ ಮಕ್ಕಳಿಗೆ ಅನ್ನೋದನ್ನು ನೀವು ಯೋಚನೆ ಮಾಡಬೇಕು ಅನ್ನೋ ಒಂದು ಉದಾಹರಣೆ ಹೇಳಿದೆ ಅದಾದ್ಮೇಲೆ ಈವಾಗ ಈ ಶೈಕ್ಷಣಿಕ ವರ್ಷ ಏನಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ನಮ್ಮಲ್ಲಿ ಎಂಟನೇ ಕ್ಲಾಸು ಒಂಬತ್ತನೇ ಕ್ಲಾಸ್ ಮತ್ತೆ ಹತ್ತನೇ ಕ್ಲಾಸ್ ಇದೆ ನಾವು ಉಚಿತವಾದ ಶಿಕ್ಷಣವನ್ನು ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಈ ಸಂಸ್ಥೆ ನಡೆಸಿಕೊಂಡು ಬರ್ತಾ ಇದೀವಿ ಈ ಸಂಸ್ಥೆ ಅರವತ್ತೆರಡು ವರ್ಷಗಳ ಸತತವಾಗಿ ಉಚಿತವಾದಂತಹ ಶಿಕ್ಷಣವನ್ನು ನೀಡಕೊಂಡು ಬರ್ತಾ ಇದೆ ನಿಮಗೆ ಲಾಸ್ಟ್ ಇಯರ್ ಏನು ಟೀಚರ್ಸ್ ಇರ್ಲಿಲ್ವೋ ಆ ಟೀಚರ್ಸ್ ಇಲ್ದಿರೋ ಇರೋದೆಲ್ಲ ನಿವಾರಣೆ ಮಾಡಿದ್ದೀವಿ ಇವತ್ತು ನಮ್ಗೆ ಸುಸಜ್ಜಿತವಾದ ಒಂದು ಅಧ್ಯಾಪಕರ ಪಡೆ ಹೊಂದಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಮುಖ್ಯವಾಗಿ ನಮ್ದು ಭಾಷಾ ಬಂದ್ರೆ ಕನ್ನಡ ಟೀಚರ್ ಅಲ್ಲಿ ನಮ್ಮ ಶಾರದಾ ಮೇಡಮ್ ಅವರು ಇದಾರೆ ಅವರು ಪ್ರತಿಭಾವಂತರು ಎಂ ಎ ಮತ್ತು ಬಿ ಎಡ್ ಮಾಡ್ಕೊಂಡಿದ್ದಾರೆ ನಮ್ಮ ಶಾಲೆಯಲ್ಲಿ ಒಂದು ಆರು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದಾರೆ ಅದಾದ್ಮೇಲೆ ಇಂಗ್ಲಿಷ್ ಸಬ್ಜೆಕ್ಟ್ ಗೆ ನಿಮ್ಗೆಲ್ಲ ಗೊತ್ತು ಎಲ್ಲ ಸರ್ ಮೂವತ್ತೆಂಟು ವರ್ಷಗಳಿಂದ ಇದ್ದಾರೆ ಇಂಗ್ಲಿಷ್ ಸಬ್ಜೆಕ್ಟ್ ಅನ್ನ ಅವನು ಅಚ್ಚುಕೆಟ್ ಆಗಿ ಮಾಡ್ಕೊಂಡು ಬರೋದಕ್ಕೆ ಮಾಡ್ಕೊಂಡು ಬರ್ತಾ ಇದಾರೆ ನಮ್ಗೆ ಮ್ಯಾಥ್ಸ್ಟ್ ಇತ್ತು ವಿಜಯ್ ಕುಮಾರ್ ಸಾರ್ ಲಾಸ್ಟ್ ಇಯರ್ ಅವನ್ನ ಅಪಾಯಿಂಟ್ ಮಾಡ್ಕೊಂಡ್ವಿ ಅವರು ಎಮ್ ಎಸ್ ಸಿ ಓದಿದ್ದಾರೆ ಮತ್ತೆ ಬಿ ಎಡ್ ಓದಿದ್ದಾರೆ ಅವರು ತುಂಬಾ ಚೆನ್ನಾಗಿ ಪಾಠ ಮಾಡ್ತಾ ಇದಾರೆ ಮ್ಯಾಥ್ಸ್ ಅಂತ ಹೇಳ್ಬಿಟ್ಟು ನಾನು ನೋಡಿದೀನಿ ಪೋಷಕರು ಒಬ್ಬರೇ ಅಲ್ಲ ನಾವು ಕೂಡ ಅದನ್ನ ನೋಡ್ತಾ ಇರ್ತೀವಿ ನೋಡಿ ಅವರನ್ನ ಕೂಡ ಗಮನಿಸ್ತಾ ಇರ್ತೀವಿ ಈ ವರ್ಷ ಸೈನ್ಸ್ ಕೂಡ ಎಮ್ ಎಸ್ ಸಿ ಮಾಡಿದ್ದಾರೆ ಎಂ ಎಸ್ ಸಿ ಎಡ್ ಮಾಡಿರ್ತಕ್ಕಂಥ ಜಮ್ನಾ ಮೇಡಮ್ ಅವರು ನಾವು ಅಪಾಯಿಂಟ್ ಮಾಡ್ಕೊಂಡಿದೀವಿ ಮೇಲೆ ಕರಿಷ್ಮಾ ಮೇಡಮ್ ಅವರು ಸಹ ಎಂ ಎ ಮಾಡಿದ್ದಾರೆ ಬಿ ಎಡ್ ಮಾಡಿದರೆ ಎಂ ಎಲ್ಲೂ ಕೂಡ ಕಾಂಟ್ರಾಕ್ ಹಿಸ್ಟ್ರಿ ಸಬ್ಜೆಕ್ಟ್ ಅಲ್ಲಿ ಅವರು ಸೋಷಿಯಲ್ ಸ್ಟಡೀಸ್ ಮಾಡ್ತಾ ಇದ್ದಾರೆ ಹಿಂದಿಯಲ್ಲಿ ನಮ್ಗೆ ಆಸ್ಮೇಯ ಮೇಡಮ್ ಅವರು ಇದಾರೆ ಅವರು ಹಿಂದಿಯನ್ನ ಮಾಡ್ಕೊಂಡು ಬರ್ತಾ ಇದಾರೆ ಅವರು ಬಿಎಡ್ ಮಾಡ್ಕೊಂಡಿರೋದು ಮುಖ್ಯವಾಗಿ ನಮ್ಗೆ ಏನು ಅಂತ ಹೇಳಿದ್ರೆ ಈ ವಾಲಿಬಾಲ್ ಕ್ರೀಡೆಗೂ ನೆಮ್ಮದಿಗೂ ಒಂದು ಅವಿನಾಬ ಸಂಬಂಧ ಇದೆ ಈ ವಾಲಿಬಾಲ್ ಕ್ರೀಡೆಯಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ಶಾಲೆಯನ್ನು ಆಗಲಿ ಎದುರಿಸೋದಕ್ಕೆ ಬೇರೆ ಶಾಲೆಗಳಿಗೂ ನಮ್ಮ ಶಾಲೆಗಳ್ ಗೊತ್ತು ಅಜಗಜಾಂತರ ವ್ಯತ್ಯಾಸವಿದ್ದಂತ ಒಂದು ಕಾಲಘಟ್ಟ ಒಂದಿತ್ತು ಅದನ್ನು ನಾವು ಓದ್ತಾ ಇರಬೇಕಾದ್ರೆ ಆ ಕಾಲಘಟ್ಟ ಒಂದು ಸ್ವಲ್ಪ ಮರೆಮಾಚಿತು ಒಂದ್ ಇಪ್ಪತ್ತು ವರ್ಷದಲ್ಲಿ ನಮ್ಮ ಬರ ಬಂತು ವಾಲಿಬಾಲ್ ಪ್ಲೇಯರ್ಸ್ ನಮ್ಗೆ ಸ್ಟೇಟ್ ಗಾರ್ಡ್ ಇರೋದ್ರಲ್ಲಿ ಇದರಲ್ಲಿ ಕೂಡ ಇವಾಗ ಸೋಮಣ್ಣ ಟೀಚರ್ ಅಂತ ಹೇಳ್ಬಿಟ್ಟು ಫಿಸಿಕಲ್ ಎಜುಕೇಶನ್ಗೆ ನಾವು ಒಬ್ಬರನ್ನ ಆಡಳಿತ ಕೂಡ ಸೇರ್ಕೊಂಡು ಅವ್ರನ್ನ ನೇಮಕ ಮಾಡ್ಕೊಂಡಿದೀವಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಪೇರೆಂಟ್ಸ್ ಒಂದೇ ಒಂದು ಮಾತಾಡ್ತಾ ಇರೋದು ಯಾವುದೇ ಸಬ್ಜೆಕ್ಟ್ಗಳು ಕೂಡ ನಮ್ಗೆ ಟೀಚರ್ಗಳ ಕೊರತೆ ಇಲ್ಲ ಎಲ್ಲಾ ಟೀಚರ್ಗಳು ಕ್ವಾಲಿಫೈಡ್ ಟೀಚರ್ಸ್ ಆಗಿದ್ದಾರೆ ಮತ್ತೆ ಪಾಠ ಮಾಡ್ತಾ ಇರ್ತಾರೆ ಇದಾದ್ಮೇಲೆ ನೀವು ಕಾನ್ವೆಂಟ್ ಅಲ್ಲಿ ನೋಡಿರ್ಬೋದು ಅವ್ರು ನಿಮ್ಗೊಂದು ಪ್ರೋಗ್ರೆಸ್ ಕಾರ್ಡ್ ಕೊಡ್ತಾರೆ ಏನು ಅಂತ ಹೇಳಿದ್ರೆ ಇವತ್ತು ಬಂದಿದ್ದಾನ ಇವತ್ತು ಬಂದಿಲ್ವಾ ಅಂತ ಹೇಳ್ಬಿಟ್ಟು ಅಟೆಂಡ್ಸ್ ಹಾಕ್ಬೋದು ಮತ್ತೆ ಮಂತ್ರಿ ಮಂತ್ಲಿ ಒಂದು ಟೆಸ್ಟ್ ಮಾಡ್ಬಿಟ್ಟು ಆ ಟೆಸ್ಟ್ ಅಲ್ಲಿ ಎಷ್ಟು ಮಾರ್ಕ್ಸ್ ಬರ್ತಾರೆ ಅಂತ ಹೇಳಿ ಅಂತ ಹೇಳ್ಬಿಟ್ಟು ನಾನು ಇವಾಗ ನಮ್ಮ ಅಧ್ಯಾಪಕ ಹೇಳಿದೀನಿ ಅದೇ ತರ ಪ್ರೋಗ್ರೆಸ್ ಕಾರ್ಡ್ ಅನ್ನ ನಮ್ಮ ಮಕ್ಕಳಿಗೂ ಹಂಚಿ ತಿಂಗಳ ತಿಂಗಳ ನೀವು ಅವರ ಎವ್ಯಾಲ್ಯೂಯೇಷನ್ ಮಾಡಬೇಕು ಅದನ್ನ ನಮ್ಮ ಆಡಳಿತ ಮಂಡಳಿಯಲ್ಲಿ ಐದು ಜನ ಸದಸ್ಯರಿದ್ದಾರೆ ನಮ್ಮ ಲಕ್ಷ್ಮಯ್ಯ ಸರ್ ಮತ್ತೆ ಅವ್ರ ಒಂದು ತಂಡ ಅಂತ ಒಂದು ನಾವು ರೂಪಿಸ್ಕೊಳ್ತಾ ಇದ್ದೀವಿ ಆ ಐದು ತಂಡಗಳು ಕೂಡ ಪೋಷಕರು ಎಷ್ಟು ಮುತುವರ್ಜೆಯಿಂದ ಕೆಲಸ ಮಾಡ್ತಾರೋ ಆಡಳಿತ ಮಂಡಳಿಯವರು ಅಷ್ಟೇ ಮುತುವರ್ಜೆಯಿಂದ ನಾವು ಮಾಡಿ ಅದನ್ನೆಲ್ಲ ಕೂಡ ನಾವು ನಿರ್ವಹಿಸಿಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಭರವಸೆ ಕೊಡ್ತಾ ಭರವಸೆ ಕೊಡ್ತಾ ಇದ್ದೀನಿ ಈ ರೀತಿಯಾಗಿ ನಾವು ಶೈಕ್ಷಣಿಕ ವರ್ಷವನ್ನು ಪ್ರಾರಂಭ ಮಾಡಿ ಆಮೇಲೆ ಮಕ್ಕಳು ನಾನು ಹೇಳಿದ್ದೆ ನಮ್ಗೆ ಯಾವ್ದಾದ್ರು ನೀವು ಮದುವೆ ಆಗತ್ತೆ ನಿಮ್ಮ ಮಗುನ ಕಳಿಸ್ತೀರಾ ಎಸ್ ಎಲ್ ಸಿ ಓದ್ತಾ ಇರೋ ಮಗು ಆ ಮದುವೆಗೆ ಹೋಗಿದ್ದೀರಿ ಅಂತ ಹೇಳಿದ್ರೆ ಒಂದು ಮೂರ್ ದಿವಸ ಆ ಮದುವೆಯಲ್ಲಿ ಅಲ್ಲಿ ಏನಾಯ್ತು ಅವ್ರ ಯಾರೋ ಬಂದ್ರು ಇವ್ರ ಯಾರೋ ಬಂದ್ರು ಅಂತ ಹೇಳ್ಬಿಟ್ಟು ಆ ಒಂದು ಜ್ಞಾನಕ್ಕೆ ಹೋಗ್ಬಿಡ್ತಾರೆ ಆದ್ರಿಂದ ದಯವಿಟ್ಟು ಅಂತ ಮದುವೆಗಳಿಗೆ ಈ ವರ್ಷ ನಿಮ್ಮ ಮಕ್ಕಳನ್ನ ಕಳಿಸ್ಬೇಡಿ ನೀವು ಅವ್ರು ಏನಿದ್ರು ಅವ್ರು ಓದೋದ್ರ ಕಡೆ ಗಮನ ಕೊಡುವಂತ ಒಂದು ವ್ಯವಸ್ಥೆ ಇರಬೇಕು ನೀವು ಒಂದು ಮದುವೆಗೋ ಇಲ್ಲ ಒಂದು ಹಬ್ಬಕ್ಕ ಒಂದು ಜಾತ್ರೆಗೋ ಕರ್ಕೊಂಡೋಗಿದ್ದೀರಿ ಅಂತ ಹೇಳಿದ್ರೆ ಮಕ್ಕಳು ಇವಾಗ ಒಂದು ಕಣ್ಣ ಒಂದು ಉಡುಕ್ ಬುದ್ಧಿ ಆ ಹುಡುಕ್ ಬುದ್ಧಿಯಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರು ಅದ್ರ ಮೇಲೆ ಒಂದು ಕನ್ಸ ಕಟ್ಕೊಳ್ತಾ ಇದಾರೆ ನಮ್ಗೆ ಅವ್ರು ಸಿಕ್ಕಿದ್ರು ಇವ್ರು ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ ಅದನ್ನೆಲ್ಲ ಕೂಡ ಬಿಟ್ಟು ಹಬ್ಬ ಇರೋದ್ರ ಬಿಟ್ಟು ವಿಶೇಷವಾಗಿ ಎಸ್ ಎಲ್ ಸಿಲ್ ಮಕ್ಕಳು ಮತ್ತೆ ಸೆಕೆಂಡ್ ಪಿ ಸಿಲ್ ಇರ್ತಕ್ಕಂಥ ಮಕ್ಕಳು ಭೋಜನ ಕಡೆ ತುಂಬಾ ಗಮನ ಕೊಟ್ಟು ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀನಿ ಮತ್ತೆ ಸೆಕೆಂಡ್ ಸಾಟರ್ಡೇ ಏನಿದೆಯೋ ಇದೇ ತರ ಮೀಟಿಂಗ್ ಮಾಡ್ಬಿಟ್ಟು ಮಕ್ಕಳು ಮತ್ತೆ ಒಂದೊಂದು ಕ್ಲಾಸ್ ಟೀಚರ್ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತೀವಿ ಆ ಕ್ಲಾಸ್ ಟೀಚರ್ ಜವಾಬ್ದಾರಿ ಏನತ್ತೆ ಆ ಮಕ್ಕಳ ವಿದ್ಯಾಭ್ಯಾಸ ಏನ್ ಹಿಡಿತಾ ಇದೆ ಏನು ಅಂತ ಹೇಳ್ಬಿಟ್ಟು ನಾನೆಲ್ಲ ಪರ ಪೂರ್ಣವಾಗಿ ನಾವು ನೋಡ್ತೀವಿ ಅಂತ ಹೇಳ್ಬಿಟ್ಟು ಈ ಎರಡು ಮಾತುಗಳನ್ನ ಹೇಳೋದಕ್ಕೆ ಮತ್ತೆ ಇದಾದ್ಮೇಲೆ ನಮಗೆ ಇವಾಗ ಒಂದು ಈ ಈ ನಡುವೆ ನಮಗೊಂದು ಆ ನಾನು ಇದನ್ನ ಪ್ರಸ್ತಾಪ ಮಾಡ್ಬೇಕಂತ ಪ್ರಸ್ತಾಪ ಮಾಡ್ಬೇಕಾ ಬೇಡವಾಗ ಯೋಚನೆ ಮಾಡಿದೆ ಬಟ್ ಈ ವೇದಿಕೆಯನ್ನ ಅದಕ್ಕೆ ಬಳಸ್ಕೊಳ್ಳೋದಕ್ಕೆ ನನ್ನ ಒಂದು ಸನ್ಮತಿ ನನ್ಗೆ ಇಲ್ದಿರ ಇದ್ರು ಕೂಡ ಒಂದು ಎರಡೇ ಎರಡು ಮಾತುಗಳನ್ನ ಹೇಳೋದಕ್ಕೆ ಮಾಡ್ತಾ ಇದ್ದೀನಿ ಪೋಷಕರು ಮತ್ತೆ ವಿದ್ಯಾರ್ಥಿಗಳು ಅಂತ ಕೇಳಿದ್ರೆ ನಮ್ಮ ಶಾಲೆಯಲ್ಲಿ ಯಾವುದೇ ರೀತಿಯಾದರೂ ಕೂಡ ನಿಮ್ಗೆ ಏನಾದ್ರು ತೊಂದರೆಗಳಾಗಿದ್ರೆ ಕೂಡ ನಮ್ಮ ಫೋನ್ ನಂಬರ್ ಇರುತ್ತೆ ನಮ್ಮ ನಿರಂತರವಾಗಿ ನೀವು ಸಂಪರ್ಕ ಮಾಡಬಹುದು ಅದಾದ್ಮೇಲೆ ನಂಗೆ ಇವಾಗ ನಮ್ಮ ಶಿಕ್ಷಣ ಸಂಯೋಜಕರು ಇದ್ದಾರೆ ನಾವ್ ಯಾಕಂತ ಹೇಳಿದ್ರೆ ಶಿಕ್ಷಣ ಅಧಿಕಾರಿಗಳು ಮತ್ತೆ ಶಿಕ್ಷಣ ಸಂಯೋಜಕರು ಮತ್ತೆ ನಮ್ಮ ಗ್ರಾಮಸ್ಥರು ಮತ್ತೆ ನಮ್ಮ ಊರಿನವರ ಸಹಕಾರ ಇಲ್ದಿರ ಇದ್ರೆ ಈ ಮಕ್ಳಿಗೆ ಯಾರಿಗಾದ್ರು ನಾವ್ ಏನಾದ್ರು ಸಹಾಯ ಮಾಡ್ತೀವಿ ಅಂತ ಹೇಳಿದ್ರೆ ಅದು ದೂರಕ್ಕೆ ಮಾಡ್ತು ಯಾಕಂತ ಹೇಳಿದ್ರೆ ನಾವ್ ಎಲ್ಲಾ ಜನನು ಇವಾಗ ನಾನೊಬ್ರು ಮಾಡಿದಿನಿ ಇನ್ನೊಬ್ರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಯಾವ್ದೇ ಕಾರಣಕ್ಕೂ ಅಂದ್ ಭಾವಿಸ್ಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಮತ್ತೆ ನಮ್ಮ ಮಿಡ್ಲ್ ಸ್ಕೂಲು ಮತ್ತೆ ಐ ಸ್ಕೂಲು ಯಾವ ರೀತಿ ನಡೀತಿ ಅಂತ ಹೇಳ್ಬಿಟ್ಟು ಒಂದು ಉದಾಹರಣೆ ಕೊಡ್ತೀನಿ ಈ ಹೈಸ್ಕೂಲ್ ಸ್ಟಾರ್ಟ್ ಆಗಿದ್ದು ಅರವತ್ತೆರಡನೇ ಇಸ್ಪೆಯಲ್ಲಿ ನಮ್ಮ ಪ್ರಾಥಮಿಕ ಶಾಲೆ ನಿಲ್ಲಿ ಸ್ಥಾಪನೆ ಆಗಿದ್ದು ಸಾವಿರದ ಎಂಟುನೂರ ಎಂಬತ್ತ ಎಂಟರಲ್ಲಿ ಅಂತ ಹೇಳಿದ್ರೆ ಈ ಎರಡೂ ಶಾಲೆಗಳು ಈ ನಮ್ಮ ನೆಂದಲಿ ಗ್ರಾಮದಲ್ಲಿ ಮತ್ತು ಈ ಸುತ್ತಮುತ್ತಲಿನ ಐವತ್ತಾರು ಹಳ್ಳಿಗಳು ಉನ್ನತ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಮನೆಗಳಲ್ಲಿ ಆರ್ಥಿಕವಾಗಿ ಇವತ್ತೇನಾದ್ರೂ ಬೆಳ ಬೆಳವಣಿಗೆ ಆಗಿದೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಈ ಎರಡು ವಿದ್ಯಾಸಂಸ್ಥೆಗಳು ಅಣ್ಣ ತಮ್ಮಂದ್ರಂತೆ ಎರಡು ಕಣ್ಣುಗಳಂತೆ ಕೂಡ ನಡ್ಕೊಂಡು ಈ ವಿದ್ಯಾಭ್ಯಾಸ ಕೊಟ್ಟಿರೋದ್ರಿಂದಲೇ ಮೂಲ ಕಾರಣ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಯಾಕಂತ ಹೇಳಿದ್ರೆ ಎಸ್ ವಿ ಎಚ್ ಎಸ್ ಸ್ಕೂಲ್ ಉನ್ನತ ಹುದ್ದೆಗೆ ಯಾರ್ಯಾರು ಸೇರಿರ್ತಾರೋ ಅವರೆಲ್ಲ ಕೂಡ ನಾನು ಇವಾಗ ನಂಗ ಸ್ಟಾಟಿಸ್ಟಿಕ್ಸ್ ಕರೆಕ್ಟ್ ಆಗಿ ಗೊತ್ತಿಲ್ಲ ಶಿಕ್ಷಣ ಶಿಕ್ಷಣ ಇಲಾಖೆಯಲ್ಲೇ ಇವಾಗ ಯಾರ್ಯಾರು ನಮ್ಮ ಅಪಾಯಿಂಟ್ಮೆಂಟ್ ತಗೊಂಡಿದಾರೋ ಅಂತ ಹೇಳಿದ್ರೆ ಇವಾಗ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇರ್ತಂದ್ರು ನಮ್ಮ ಮುಳಬಾಗ ತಾಲೂಕಲ್ಲಿ ಪ್ರೌಢಶಾಲೆಗಳು ಇರ್ತಿದ್ಯೋ ಆ ಪ್ರೌಢಶಾಲೆಗಳಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಣ ಮಾಡ್ತಾ ಇರ್ತಕ್ಕಂತ ಅಧಿಕಾರಿಗಳು ಶಿಕ್ಷಕರು ಇರ್ಬೋದು ನಮ್ಮ ಶಾಲೆಯ ಕೊಡುಗೆ ಅಪಾರವಾಗಿರುತ್ತೆ ಅನ್ನೋದನ್ನ ನನ್ನ ಮನಸ್ಕೂರಿನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದಕ್ಕೆ ನಮ್ಮ ಶಿಕ್ಷಣ ಸಂಯೋಜಕರು ಪರಮೇಶ್ವರ್ ಸರ್ ನಾನು ನಂಬ್ತೀನಿ ಇದೇ ಶಾಲೆಯ ವಿದ್ಯಾರ್ಥಿ ಅಂತ ಹೇಳ್ಬಿಟ್ಟು ಅವರೇ ಇಲ್ಲಿ ನಮ್ಗೆ ಜೆ ಈ ಒಂದು ಎಕ್ಸಾಂಪಲ್ ಆಗಿದ್ದಾರೆ ಯಾಕಂತ ಹೇಳಿದ್ರೆ ಇಲ್ಲಿ ವಿದ್ಯಾಭ್ಯಾಸ ಪಡೆದಂತ ಎಷ್ಟೋ ಮಕ್ಕಳಿಗೆ ಯಾಕಂತ ಹೇಳಿದ್ರೆ ಎಸ್ ಎಲ್ ಸಿ ಅಂಕಗಳು ಮತ್ತೆ ಪಿಯು ಸಿ ಅಂಕಗಳು ಅದಕ್ಕೆ ತುಂಬಾ ತುಂಬಾ ಇಂಪಾರ್ಟೆಂಟ್ ಇರುತ್ತೆ ಆ ಎಸ್ ಎಲ್ ಸಿ ಮಕ್ಕಳುಗಳು ನಮ್ಗೆ ನಾನ್ ನೋಡಿದೀನಿ ಕಪ್ಪು ಮೊಡಗು ಮುಳಬಾಗ ಕಪ್ಪಲ್ ಹುಡುಗಿನ ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡೋದಕ್ಕೆ ಎಸ್ ಎಲ್ ಸಿಯಲ್ಲಿ ಅಲ್ಲಿ ಬರ್ತಾ ಇದ್ರು ಅನ್ನೋದನ್ನು ಎಷ್ಟೋ ಜನ ನೋಡಿದೀನಿ ಆ ಅಂತ ಒಂದು ವಿದ್ಯಾ ವಿದ್ಯಾಸಂಸ್ಥೆ ಅದೊಂದು ಆಗಿತ್ತು ಕಾರಣಾಂತರ ಇವಾಗ ಏನಂತ ಹೇಳಿದ್ರೆ ಹೈಸ್ಕೂಲ್ ಅನ್ನ ಅಪ್ಗ್ರೇಡ್ ಮಾಡಬೇಕು ಅನ್ನೋ ಒಂದು ಮನವಿಯನ್ನ ಮಾಡಿದರೆ ಈ ನಿಟ್ಟಿನಲ್ಲಿ ನಾನು ಒಂದೆರಡು ಮಾತುಗಳನ್ನ ಆಡೋದಕ್ಕೆ ಇಷ್ಟಪಡ್ತೀನಿ ಏನು ಅಂತ ಹೇಳಿದ್ರೆ ನಮಗೆ ಈ ನಡುವೆ ಕೆಲವೊಂದು ಅಹಿತಕರ ಘಟನೆಗಳು ನಡೆದಿರ್ತಕ್ಕಂಥ ಒಂದೇ ಒಂದು ವಿಷಯದಲ್ಲಿ ಎಸ್ ವಿದ್ಯಾ ಸಂಸ್ಥೆ ಬಡ ಕೂಲ ಕಾರ್ಮಿಕರು ಮತ್ತು ಬಡ ಮಕ್ಕಳಿಂದ ಒಂದು ಫೀಸ್ ತಗೊಳತ್ತೆ ಅಂತ ಒಂದು ಒಂದು ಮಾತುಗಳನ್ನ ಕೇಳ್ಬಿಟ್ಟಿದೀವಿ ಅದು ಸತ್ಯಕ್ಕೆ ದೂರವಾದಂತ ಮಾತುಗಳು ಸಾಗುತ್ತೆ ಯಾರಾದ್ರೂ ಆಗಿರ್ಬೋದು ಅರವತ್ತೆರಡನೇ ಎಸ್ವಿಯಿಂದ ನಾವು ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಗೆ ಉನ್ನತ ಶಿಕ್ಷಣವನ್ನು ಕೊಟ್ಟಿದ್ದೀವಿ ಅರವತ್ ಆರ್ ಅರವತ್ತೆರಡು ವರ್ಷ ಈ ಸಂಸ್ಥೆ ಈ ಭಾಗದಲ್ಲಿರ್ತಕ್ಕಂತ ಕೃಷಿ ಕೂಲಿ ಕೃಷಿ ಮತ್ತೆ ಬಡ ಕೂಲಿ ಮಕ್ಕಳಿಗೆ ಆಸನೆಯಾಗಿದೆ ನಿಂತಿದೆ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾವು ಯಾವತ್ತೇ ಆಗಲಿ ಅರವತ್ತೆರಡು ವರ್ಷದಿಂದ ಒಂದೇ ಒಂದು ದಯಾ ಪೈಸೆ ಫೀಸ್ ಅನ್ನು ಕೂಡ ಮಕ್ಕಳ ಹತ್ರ ನಾವು ಕಲೆಕ್ಟ್ ಮಾಡಿಲ್ಲ ಉಚಿತವಾಗಿ ಶಿಕ್ಷಣ ನೀಡಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ ಅದಾದ್ಮೇಲೆ ಇಲ್ಲಿ ಅನ್ನದಾಂತ ಶಾಲೆಯವರು ಪ್ರೌಢ ಪ್ರೌಢಶಿಕ್ಷ ಪ್ರೌಢಶಾಲೆಗೆ ಒಂದು ಉನ್ನತೀಕರಣ ಮಾಡೋದಕ್ಕೆ ಅಡ್ಡಪಡಿಸ್ತಾ ಇದ್ದಾರೆ ಅಂತ ಮಾತು ಮಾತು ಕೇಳಿದರೆ ಅದಕ್ಕೂ ನಾನೊಂದು ಸಂಜಾಯಿಸಿ ಕೊಡ್ತಾ ಇದ್ದೀನಿ ಸರ್ ಒಂದೇ ಒಂದು ನಮ್ದು ಅಂತ ಹೇಳಿದ್ರೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಕೊಠಡಿಗಳ ಲಭ್ಯತೆ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಎಡ್ಮ್ ನಮ್ಮ ಮನೆಗೆ ಬಂದಾಗ ಆಯ್ತು ಸರ್ ನಾನು ಅದನ್ನ ನೋಡಿ ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ ನಮ್ ತಾಯಿಯವರು ಆವಾಗ ತೀರ್ಕೊಂಡಿದ್ರು ನಮ್ಮ ಕಡೆಯಿಂದ ನಾನು ಏನಾದ್ರೂ ಒಂದೋ ಎರಡು ರೂಮ್ ನಮ್ಮ ತಾಯಿ ಹೆಸರು ನಾವು ಕಟ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾತು ಅದೇ ತರ ಹೋಗ್ತಾ ಇತ್ತು ಆ ಹೋಗ್ತಾ ಇರ್ಬೇಕಾದ ಸಂದರ್ಭದಲ್ಲಿ ನಮ್ಮ ಮಾಜಿ ಕೋಲಾರ ಎಸ್ ಪಿ ಸಾಹೇಬ್ ದೇವರಾಜ್ ಅವರು ಅವ್ರ ಹತ್ರ ಏನೋ ಒಂದು ಅನೋಕೆ ಮಾತಾಡ್ಬೇಕಾದ್ರೆ ಅವರು ಹತ್ತಿಲ್ಲ ಆಗಿದ್ಯಾ ಒಂದ್ ರೂಮ್ ಎರಡು ರೂಮ್ ಕಟ್ಸ್ಕೊಡೋದ್ ಏನ್ ಚೆನ್ನಾಗಿರಲ್ಲ ಹತ್ತು ಹನ್ನೆರಡು ರೂಮ್ ಕಟ್ಸ್ಕೊಡ್ಬೇಕು ಆ ತರದ್ದೇನಾದ್ರು ಒಂದು ಪ್ಲಾನ್ ಹಾಕು ಹೇಳಿದ್ರು ಕಾಕಾತಿ ಹೇಳಿ ಅವರೇನ್ ಬರುತ್ತೆ ಅಂತ ಹೇಳ್ಬಿಟ್ಟು ರವೀಂದ್ರನಾಥ್ ಅಂತ ಒಬ್ಬ ಸಾರಿದ್ರು ಇಲ್ಲಿ ಸೇಷ್ ಟೀಚರ್ ಆಗಿದ್ರು ನೋಡಿಲ್ಲ ಅವ್ರ ಇವಾಗ ರೋಟ್ರಿ ಕ್ಲಬ್ ಅಲ್ಲಿ ಒಬ್ಬ ಗೌರ್ನರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನ ಸಂಪರ್ಕ ಬರ್ದೇ ಅವರು ಹೇಳ್ಬಿಟ್ಟು ಇಂದಿರಾನಗರ್ ರೋಟ್ರಿಯಲ್ಲಿ ತನ್ನ ಕೆಲಸ ಮಾಡಿಕೊಟ್ರು ಅದಾದ್ಮೇಲೆ ನಾವು ಇಂದಿರಾನಗರ್ ರೋಟ್ರಿಯಲ್ಲಿ ಹೋಗಿ ನಾವು ಅಪ್ರೋಚ್ ಮಾಡೋದಕ್ಕೆ ಅರುಣ್ ಕುಮಾರ್ ಅಂತ ಹೇಳ್ಬಿಟ್ಟು ಮುಡಬಲ್ ತಾಲೂಕು ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದು ಅವರು ಸಹಕಾರ ಮಾಡಿದ್ರು ಮತ್ತೆ ಈ ಶಾಲೆಯಲ್ಲಿ ಮೂವತ್ತಾರು ವರ್ಷಗಳ ಸೇವೆ ಆರ್ ಮುನಿಯಪ್ಪ ಅವರ ಮಗ ಲಾಸ್ಟ್ ಇಯರ್ ರೋಟರಿ ಕ್ಲಬ್ ಪ್ರೆಸಿಡೆಂಟ್ ಆಗಿದ್ರು ರಾಘವೇಂದ್ರ ಅಂತ ಹೇಳ್ಬಿಟ್ಟು ಅವರು ತುಂಬಾ ಸಹಕಾರ ಕೊಟ್ಟರು ಇವಾಗ ಯಾರು ನಗವರ ಸತ್ಯಣ್ಣ ಅಂತ ಹೇಳ್ಬಿಟ್ಟು ರೋಟರಿ ಕ್ಲಬ್ ಅಧ್ಯಕ್ಷರಾಗಿದ್ದಾರೆ ಅವರು ಕೂಡ ಆ ತರ ಬಂದಿದ್ರು ನಾವು ಪಿ ಸರ್ ಮತ್ತೆ ಎಡ್ವಾಸ್ಟರ್ ಕೂಡ ಇಂದಿರಾನಗರ್ ಇಂದ ಹೋಗಿದ್ವಿ ಎಂ ಸೈನ್ ಮಾಡಿದ್ವಿ ಎಂ ಯು ಸೈನ್ ಮಾಡದ ಮೇಲೆ ನಮ್ಮ ಶಾಲೆಗೆ ಅಲ್ಲಿ ಸಿಆರ್ ಕೊಂಡಲ್ಲಿ ಹನ್ನೆರಡು ಅಂತ ಸುಸುತ್ತೇಳ್ಬಿಟ್ಟು ಆ ಬಿಲ್ಡಿಂಗ್ ಬರೋದಕ್ಕೆ ಮುಖ್ಯ ಕಾರಣಕರ್ತರಾಗಿರಂತಕ್ಕಂಥ ಎಸ್ ಪಿ ವಿ ಶಾಲೆಯ ಪದಾಧಿಕಾರಿಗಳು ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ ಅದಾದ್ಮೇಲೆ ಅಲ್ಲಿ ಒಂದು ಒಂದು ಸೈಂಟಿಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಬಿಲ್ಡಿಂಗ್ ಗೆ ಇದು ಮಾಡಿದ್ರು ಬಿಲ್ಡಿಂಗ್ ಪ್ಲಾನ್ ಮಾಡ್ಬೇಕಂತ ಹೇಳಿದ್ರೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರವರು ಹಣ ನಾನು ಇದ್ದೀನಿ ಎಲ್ಲ ಕೆಲಸ ಕೂಡ ನಾನೇ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಸ್ವಂತ ಖರ್ಚಿಂದಾನೇ ಅವರೆಲ್ಲ ಕೂಡ ಪಂಚಾಯತಿ ಬೇಕಾಗಿತ್ತು ಪ್ಲಾನ್ ಶಾಂಕ್ಷನ್ ಎಲ್ಲ ಕೂಡ ಮಾಡ್ಕೊಳ್ಬೋದು ಮಾಡಬೇಕಾದ್ರೆ ಮಾಡ್ಬೇಕಾದ್ರೆ ಒಂದು ಬಿಟ್ಟೇ ಬಂತು ಏನು ಅಂತ ಹೇಳಿದ್ರೆ ಸರ್ಕಾರದವರು ಸರ್ಕಾರಿ ಶಾಲೆಗೆ ಸೈಂಟಿಸ್ಟ್ ಮಾಡ್ಬೇಕಂತ ಹೇಳಿದ್ರೆ ನಾವು ಮಾಡೋದಿಲ್ಲ ನಾವು ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು ಅದಕ್ಕೆ ನಮ್ ಸರ್ಕಾರಿ ಸ್ಕೂಲ್ ಅಲ್ಲಿ ಅಂತ ಹೇಳಿದ್ರೆ ಇಲ್ಲ ಸರ್ ಸಿ ಎಸ್ ಆರ್ ಫಂಡ್ ಇಂದ ಬರುತ್ತೆ ಸರ್ಕಾರ ಅನುದಾನದಿಂದ ಅನುದಾನ ಕೊಟ್ಟರೆ ಮಾತ್ರ ನಾನು ಸೈಂಟಿಸ್ಟ್ ಕೊಡ್ತೀವಿ ಅಂತ ಹೇಳಿದ್ವಿ ಇದೇನಪ್ಪ ಇದು ಸಾಯಂಟ್ ಟೆಸ್ಟ್ ಯಾಕೆ ಅಂತ ಹೇಳಿದ್ರೆ ನೀವು ಪ್ರೈವೇಟ್ ಸೋರ್ಸ್ ಇಂದ ಮಾಡ್ಬೇಕು ಸರ್ ಅದಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿ ನಾನು ಈ ಮಾತನ್ನ ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ತುಂಬಾ ಬಿಗಿ ಹಿಡಿದಿದ್ದೆ ಅನಿವಾರ್ಯ ಸಂದರ್ಭಗಳು ಯಾಕಂತ ಹೇಳಿದ್ರೆ ಈ ಸಂಸ್ಥೆಯವರು ಸರ್ಕಾರಿ ಪ್ರಾಥಮಿಕ ಶಾಲೆಗೆ ಅಡ್ಡಪಡಿಸ್ತಾ ಇದ್ದಾರೆ ಅಂತ ಒಂದೇ ಒಂದು ಮಾತು ಬಂದಾಗ ಈ ಸಮಾಯಿಷಿಯನ್ನ ಹೇಳ್ಬೇಕಾಗಿರೋದು ನನ್ನ ಕರ್ತವ್ಯ ಅಂತ ಭಾವಿಸ್ತಾ ಹೇಳ್ತಾ ಇದೀನಿ ಯಾವತ್ತೇ ಅಲ್ಲಿ ನಾವು ಮಾಡಿರೋದನ್ನ ನಾನು ಅನ್ನೋ ಉದ್ದೇಶ ನನಗಂತೂ ಇರಲಿಲ್ಲ ಯಾವತ್ತೂ ನಾನು ಹೇಳಿದ್ದಿಲ್ಲ ಅದಾದಮೇಲೆ ನಾನು ಎಡ್ವೆಸ್ಟ್ ಕೇಳಿದೆ ಸರ್ ಫಂಡಲ್ಲಿ ಏನಾದರೂ ದುಡ್ಡಿದೆಯಾ ನೀವು ದುಡ್ಡಲ್ಲಿ ಏನಾದರೂ ಸೈಂಟಿಸ್ಟ್ ಇಷ್ಟು ಹದಿನೆಂಟು ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದರು ಎಚ್ ಡಿ ಎಂಶಿದು ಏನಾದರೂ ಅಂತ ಅಂತೇಳಿದ್ರೆ ಅದರಲ್ಲೂ ಇಲ್ಲ ಅಂತ ಹೇಳಿದರು ಇನ್ನೇನ್ ಸರ್ ಮಾಡೋದು ಅಂತ ಹೇಳಿದರೆ ಏನೂ ಆಗಲ್ಲ ಸರ್ ಅಂತ ಹೇಳ್ಬಿಟ್ಟು ಹೇಳಿದಾಗ ನಾನು ನನ್ನ ಸ್ವಂತ ಖರ್ಚಿನಿಂದ ಹದಿನೆಂಟು ಸಾಮಾನು ಕೊಟ್ಟು ಎಮ್ ಒ ಓಡಾಡಿದ್ದು ಬಿಟ್ಟು ಹದಿನೆಂಟು ಸಾವಿರ ಕೊಟ್ಟು ಆ ಸಾಯಿಲ್ ಟೆಸ್ಟ್ ಮಾಡಿಸಿ ಮತ್ತೆ ಪ್ಲಾನ್ಗಳೆಲ್ಲ ಸಾಂಕ್ಷನ್ ಮಾಡಿಸಿಕೊಂಡು ಆ ಬಿಲ್ಡಿಂಗ್ ಅನ್ನ ಇದು ಮಾಡಿದ್ವಿ ಯಾಕಂತ ಹೇಳಿದ್ರೆ ಅಲ್ಲೊಂದು ಬಿಲ್ಡಿಂಗ್ ಬರಬೇಕು ಅಂತ ಕನಸು ಕಂಡಿದ್ದು ನಾವು ಅದನ್ನ ಸಹಕಾರ ಮಾಡಿದ್ದು ನಾವು ಅದನ್ನ ಕಾರ್ಯರೂಪಕ್ಕೆ ತಂದಿದ್ದು ನಾವು ನನಗೆ ಪ್ರಥಮ ಆದ್ಯತೆ ಏನಾದ್ರೂ ಇದೆ ಅಂತ ಹೇಳಿದ್ರೆ ಎರಡೂ ಶಾಲೆಗಳಲ್ಲಿ ಯಾಕಂತ ಹೇಳಿದ್ರೆ ನಾನು ಪ್ರಾಥಮಿಕ ಶಾಲೆ ಓದಿದ್ದು ನಿನ್ನೆ ಪ್ರಾಥಮಿಕ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಹೈಸ್ಕೂಲ್ ನೀವೆಲ್ಲ ತಿಳ್ಕೊಂಡಿರ್ಬೋದು ನಾನು ಇಲ್ಲೋದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇಲ್ಲೋದಿಲ್ಲ ನಾನು ಹೈಸ್ಕೂಲ್ ಓದಿದ್ದು ಸರ್ಕಾರಿ ಪ್ರೌಢಶಾಲೆ ಮುಳುಗಾಗ ತದನಂತರ ಸರ್ಕಾರಿ ಕಾಲೇಜು ಮುಳುಗಾಗದಲ್ಲಿ ನನ್ನ ಪಿ ಯು ಸಿ ಮತ್ತೆ ಡಿಗ್ರಿಯನ್ನ ನಾನು ಓದಿದ್ದೀನಿ ನನಗೆ ಈ ಎರಡು ಶಾಲೆಗಳು ಯಾಕಂತ ಹೇಳಿದ್ರೆ ಎರಡು ಶಾಲೆಗಳು ವಿದ್ಯಾಭ್ಯಾಸಕ್ಕೆ ಕೊಟ್ಟಂತ ಕೊಡುಗೆಯನ್ನ ನಾನು ಸ್ಪರ್ಶಿಸ್ಕೊಳ್ಬೇಕಾಗತ್ತೆ ನನಗೆ ಮೊದಲನೇ ಆದ್ಯತೆ ಏನಾದರೂ ಇದೆ ಅಂತ ಹೇಳಿದ್ರೆ ಕೂಡ ಇವತ್ತು ನಾನು ಮುಂದೆ ಹೇಳ್ತಾ ಇದ್ದೀನಿ ಸರ್ಕಾರಿ ಪ್ರಾಥಮಿಕ ಶಾಲೆನೇ ನಾನು ಮೊದಲನೇ ಆದ್ಯತೆ ಅಂತ ನಾನು ತಿಳ್ಕೊಳ್ತೀನಿ ಯಾಕಂತ ಹೇಳಿದ್ರೆ ನಾನು ಓದಿರ್ತಕ್ಕಂಥ ಶಾಲೆ ಅದಕ್ಕೆ ಏನಾದ್ರೂ ಪೂರ್ವಕವಾಗಿ ಏನೇ ಬೆಳವಣಿಗೆಗಳಾದ್ರು ಕೂಡ ನನ್ನ ಕೈಯಲ್ಲಾಗಿದ್ದು ಸಹಾಯ ನನ್ನ ಕೈಯಲ್ಲಾಗಿದ್ದು ಒಂದು ಸಪೋರ್ಟ್ ಏನಾದ್ರು ಬೇಕು ಅಂತ ಹೇಳಿದ್ರೆ ಸದಾ ಇರುತ್ತೆ ಹೇಳ್ಬಿಟ್ಟು ನಾನು ತಿಳಿಸ್ತಾ ಈ ಶಾಲೆಯಲ್ಲಿ ಮತ್ತೆ ಉನ್ನತೀಕರಣ ಮಾಡ್ಬೇಕಾ ಬೇಡವಾ ಅನ್ನೋ ಒಂದು ವಿಚಾರವನ್ನು ಕೂಡ ನಾವು ನಮ್ಮ ಮಾನ್ಯ ಶಾಸಕರಲ್ಲಿ ನಮ್ಮ ಶಾಲೆಯ ಪರವಾಗಿ ಮತ್ತೆ ನಮ್ಮ ಊರಿನ ಪರವಾಗಿ ಒಂದು ಮನವಿಯನ್ನ ಕೂಡ ಸಹಾಯ ಕೊಟ್ಟರು ಯಾಕಂತ ಹೇಳಿದ್ರೆ ಅಲ್ಲಿ ನಾವು ನೋಡಿರ್ತೀವಿ ನೂರ ಹತ್ತಕ್ಕೆ ಇನ್ನೂರ ಎಪ್ಪತ್ತು ಮಾತ್ರ ಜಾಗ ಇದೆ ಅಲ್ಲಿ ಒಂದು ವಾಲಿಬಾಲ್ ಗ್ರೌಂಡ್ ಕಟ್ಟಬೇಕು ಅಂತಿದ್ವಿ ಅದಕ್ಕೆಲ್ಲ ಕೂಡ ಇವಾಗ ಈ ಬಿಲ್ಡಿಂಗ್ ಮತ್ತೆ ಹೈಸ್ಕೂಲ್ ತೊಂದರೆ ಆಗುತ್ತೆ ಇಲ್ಲಿ ನಾವು ಉಚಿತವಾದ ಶಿಕ್ಷಣವನ್ನು ಇಲ್ಲೇ ಕೊಡ್ತಾ ಇರೋದ್ರಿಂದ ಅರವತ್ತೆರಡು ವರ್ಷಗಳಿಂದ ಏನು ಸತತವಾಗಿ ನಮ್ಮ ಶಾಲೆಯಲ್ಲಿ ನಮ್ಮ ಊರಲ್ಲಿ ಏನು ವ್ಯವಸ್ಥೆ ಇತ್ತು ಆ ವ್ಯವಸ್ಥೆಯನ್ನು ನಾವು ಮುಂದುವರಿಸಿಕೊಂಡು ಹೋಗ್ಬೇಕು ಅನ್ನೋ ಒಂದು ಪ್ರಯತ್ನವನ್ನು ಮಾಡಿ ಶಾಸಕರಲ್ಲಿ ಮನವಿ ಮಾಡಿ ಯಾಕಂತ ಹೇಳಿದ್ರೆ ಶಾಸಕರು ಈಗಾಗಲೇ ಸ್ಮಶಾನದೊಂದು ಪ್ರಾಬ್ಲಮ್ ಬಂದಾಗ ನಿಮ್ಗೆ ಸ್ಮಶಾನದಲ್ಲಿ ಹಾಸ್ಪಿಟಲ್ ಕಟ್ಟದಕ್ಕೆ ಬಂದ್ರು ಬೇಡ ನಮ್ಮ ಸ್ವೀಕಾರ ಮಾಡಿ ಯಶಸ್ವಿಯಾಗಿ ಆ ಅಲ್ಲಿ ಸ್ಮಶಾನ ಇರೋ ಮಾಡಿ ಮತ್ತೆ ಇಲ್ಲಿ ನಮ್ಮ ಗೋರ್ಮೆಂಟ್ ಹಾಸ್ಪಿಟ್ಲ್ ಏನಿದೆ ಅಲ್ಲೇ ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಮಾಡೋದಕ್ಕೆ ತುಂಬಾ ಸಹಕಾರ ಕೊಟ್ಟಿದ್ದಾರೆ ಅದೇ ರೀತಿ ಸಹಕಾರವನ್ನು ನಾವು ಶಾಸಕರಲ್ಲಿ ಮತ್ತೆ ನಮ್ಮ ಸಂಸ್ಥೆಯ ಪರವಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ ಇಲ್ಲಿರುವ ವಸ್ತುಸ್ಥಿತಿ ಏನು ಮತ್ತೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವಸ್ತುಸ್ಥಿತಿ ಏನು ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ಸ್ ಏನು ಇಲ್ಲಿ ಅರವತ್ತೆಂಟು ವರ್ಷಗಳಿಂದ ನಾವು ಅಣ್ಣ ತಮ್ಮಂದ್ರೆ ಗೋವಿಂದ ಮಿಡ್ಲ್ ಸ್ಕೂಲ್ ಅಲ್ಲಿ ಆರ್ಬೋನಿಯಪ್ಪನವರ ಹೈಸ್ಕೂಲ್ ಅಲ್ಲಿ ಇದ್ರು ಅವ್ರು ಈ ಊರಿನ ಎರಡು ತಂಡಗಳು ಅಂತ ಹೇಳ್ಬೇಕು ಯಾಕಂತ ಹೇಳಿದ್ರೆ ಪ್ರಾಥಮಿಕ ಶಿಕ್ಷಣ ಮತ್ತೆ ಪ್ರೌಢ ಶಿಕ್ಷಣಗಳಲ್ಲಿ ನಮ್ಮ ಊರಿಗೆ ಊರೇ ಬೆಚ್ಚಕೊಳ್ಳುವಂತ ಒಂದು ಶಿಕ್ಷಣವನ್ನು ಸತತವಾಗಿ ಮೂವತ್ತು ನಲವತ್ತು ವರ್ಷಗಳನ್ನ ಆ ಅಡುಪಾಯವನ್ನು ಹಾಕ್ ಕೊಟ್ಟಿದ್ದಾರೆ ಆ ಅಡಿಪಾಯವನ್ನು ಮುಂದುವರಿಸಿಕೊಂಡು ನೋಡ್ಬೇಕು ಅನ್ನೋ ಒಂದು ಮನವಿಯನ್ನ ನಾನು ಮಾಡ್ತೀನಿ ಮನವಿಯನ್ನು ಯಾವ ರೀತಿ ಸ್ವೀಕರಿಸ್ತಾರೋ ಅದನ್ನ ಕೂಡ ನಾವು ನಾವು ಅವರ ಮಾತಿಗೆ ಬೆಲೆ ಕೊಟ್ಟು ಅವರ ಇದಕ್ಕೆ ಬೆಲೆ ಕೊಟ್ಟು ನಾವು ಮುಂದುವರಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಜೈಶಿ ಈ ಕರ್ನಾಟಕ